ಅಪ್ಪ ಮಗ ಮುಂಜಾಳಿಂದ ಎಲ್ಲಿ ಹೋಗ್ಯಾರೋ ಏನಿಲ್ಲೋ. ಮಗಾರ ಹತ್ತನೇತೆ ಪೇಪರ್ ಬರದ್ ಬಂದಾನ. ಪಾಸ ನಪಾಸ್ ತಿಳಿತೈತಿ ಇವತ್ತಲ್ಲ ನಾಳೆ ಅಂತ ಹೇಳೇ ಹೇಳಾಕತ್ತಾನ. ಇವತ್ ತಿಳಿತೈತಿ ನಿನ್ನೆನ ಹೇಳಿದ್ದ ನೋಡು. ಅಪ್ಪ ಮಗ ಎಲ್ಲಿ ಹೋಗ್ಯಾರೇನ್, ಬರೀ ಅಡ್ಡಾಡೋದ್ ಬಿಟ್ರ ಏನೂ ಕೆಲ್ಸ ಇಲ್ಲ ಇವ್ರಿಗೆ. ಓಣ್ಯಾಗು ಯಾರು ಮಂದಿನ ಕಾಣೋಲ್ರಿ, ಯಾರನ್ನಾರು ಕೇಳ್ಬೇಕಂದ್ರ ಏನ್ ಮಾಡ್ಲಿ ನೋಡುನ್ ತಡಿ.
ಬಾ ಚೈ ಬಾ ಚೈ ಚೈ ಚೈ. ಅವ್ನ ಮಗನ ಸಂಬಂಧ ಸಾಕ್ ಸಾಕಾಗ್ಬಿಟ್ಟೈತಿ ನೋಡಿ. ಸಾಲ್ ಸುಟಿ ಕೊಟ್ಟೈತಿ, ಆಡ್ ಮೇಸಾಕ್ ಹೋಗ್ಲಿ ಅಂದ್ರ ಊರ್ ಊರ್ ತಿರ್ಗಾಡಕ್ ಹೋದ್ನೆ ಸಂಬಂಧ. ಬಾಯ್. ಏ ಆಕಿನ ನೀರ್ ತೊಂಬ ಸ್ವಲ್ಪ.
ಹಾ ಬಂದೆ ತಡ್ರಿ.
ಎಟ್ಟೊತ್ ಮಾಡ್ತೀವಲ್ಲೇ, ತೊಂಬ ಜಲ್ದಿ.
ಅಯ್ಯ ತಂದರ ತಡೀರಿ, ತರ್ಬೇಕ ಬೇಡ ನೀರ್? ಹಂಗ ಹೊರಗ್ ನಿಂತ ಎದಕ್ ಹರ್ಕೊಳಕತ್ತೀರಿ ಗಂಟ್ಲಾ?
ಎಟ್ಟೊತ್ ಮಾಡ್ತೀವಲ್ಲ ನೀರ್ ತರಾಕ?
ತಗೋರಿ ಒಂದ್ ಚರ್ಗಿ ನೀರ್ ಸಂಬಂಧ ಎಷ್ಟೊತ್ ಚೀರ್ತೀರಿ ಏನ್ ಸುದ್ದಿ?
ಅಲ್ಲಿ ಬಿಸ್ಲಾ ಹೋದವ ನಾನು, ಎಲ್ಲಿಗೆ ನಾವ್ ತಿರ್ಗಾಡಕ?
ಈ ತಂದಿ ಮಗ ಇಬ್ರು ಮುಂಜಾ ಇಬ್ರು ಕೂಡ ಹೋಗಿರಿಲ್ರಿ, ಮತ್ ಈಗ ಬಂದ್ ಮಗ ಎಲ್ಲೋಗ್ಯಾನ ಅಂತ ನನ್ ಕೇಳಿದ್ರ ನಾನ್ ಹೇಳ್ಬೇಕು.
ಅವಂಗ ಆಡ್ ಬಿಟ್ಕೊಂಡ್ ಹೋಗಂತ ನಾ ಹೇಳಿನಿ, ಅವ ಎಲ್ಲಿ ತಿರ್ಗಾಡಕ್ ಹೋಗ್ಯಾನ ನೋಡು.
ಹೋಗ್ ಕರ್ಕೊಂಬರ್ರಿ, ಹುಡ್ಕ್ಯಾಡ ಎಲ್ಲದ ನೋಡ್ರಿ.
ಸಾಕ್ ಸಾಕಾಗ್ಬಿಟ್ಟೈತೆ ಅವನ ಸಂಬಂಧಕ್ರ.
ನಾ ಪಾಸಾದ್ನ ನಾ ಪಾಸಾದ್ನ ಯಾವ ಯಪ್ಪ
ಬಂದ್ ನೋಡ್ರಿ ಅಲ್ಲ ನೀನು ಬಾ ನನ್ ಜಿಟ್ಟಿ ಎಲ್ಲಿಗಿದ್ ಮುಂಜಾನಿಂದ? ಆ ಬಿಸ್ಲಾಗ ನಿಮ್ಮ ಅಪ್ಪ ಹೋಗಿ ಆಡಮೇಸ್ಕೊಂಡ್ ನಾನು ಎಲ್ಲಿಗೆ ತಿರ್ಗಾಡಕ?
ಹೋಲ್ ಬಿಡ್ಲಿ, ಹೋಲ್ ಬಾ ಹೋಲ್ ಬಾ.
ಏನ್ ಹೋಲ್ ಬಿಡ್ರಿ ಸಂಚನ್ ತಿರ್ಗಾಡ್ಕೋತ.
ಅಲ್ಲೇ ಎಷ್ಟೊತ್ತನ ಎಲ್ಲಿ ಹೋಗಿದ್ಲೆ ತಿರ್ಗಾಡಕ್ ನೀನು?
ಅಪ್ಪ ನಾ ಹತ್ತನೇದು ಫಸ್ಟ್ ಕ್ಲಾಸ್ ಪಾಸ್ ಆಗಿನಪ್ಪ.
ಏನ್ ಹೇಳಕ್ ಕುಂತಿಲಿ?
ಹ್ಞೂ ಅಪ್ಪ, ಅದನ್ನೇ ಹೇಳಕ್
ಲೇ ನಿಂದ ನೋಡಿ ಪಾಸ್ ಆಗೈತ ಹೇಳಿ ನೀ ಯಾರ್ದವ್ರ ನೋಡ್ ಬಂದ್ ಹೇಳಾಕತ್ತಿ.
ಅವ ನಾನು ಪಾಸ್ ಆಗಿನ್ವೇ.
ನೀ ಪಾಸ್ ಆಕಿ
ನೀವು ಹೋಲಿ ಒಂದ್ ಸ್ವಲ್ಪ ಸಕ್ಕರೆ ತುಂಬ ಬಾಯಾಗ ಕುಂತ.
ತಡ್ರಿ ನೋಡೋನ್ ತರ್ತೀನಿ.
ಬಾಲೆ ಬಾ.
ಹಾಪ
ನೋಡ್ಲಿ, ನಮ್ಮ ಮಗ ನಮ್ಮ ಹೆಸರು ಉಳಿಸ್ಬಿಟ್ಟ.
ಹೌದ್ ಬಿಡ್ರಿ, ನಾವ್ ಇಷ್ಟ್ ಕಷ್ಟಪಟ್ಟು ಅವ್ನ್ ಕಲ್ಸಿದ್ದಕ್ಕೂ ಸಾರ್ಥಕ ಆತ್ ಅನ್ಸಾಕತ್ತೈತಿ.
ನಮ್ಮ ಅಂತಂದಾಗ ಮ್ಯಾಟ್ರಿಕ್ ಯಾರೂ ಕಲ್ತಿದ್ದಿಲ್ಲ, ಇವ ಪಾಸ್ ಆಗಿ ನಮ್ಮ ಅಂತನ ಹೆಸರು ಉಳಿಸ್ಬಿಟ್ಟು ನೋಡು.
ಇರ್ಲಿ ಬಿಡ್ರಿ, ಒಬ್ನ ಮಗ ಆತ್ ಮುದ್ದಿಲೆ ಸಾಕಿದ್ರು ಚಲೋ ಆಯ್ತು.
ಯಪ್ಪ, ನಮ್ಮ ದೋಸ್ತ ಕಡೆ ಹೋಗಿ ಬರ್ತೀನಿ ನೋಡ.
ಆಯ್ತು ಸರಿ ಮಗ, ಹೋಗ.
ಆಯ್ತ್ ತಡ್ರಿ, ನಾನು ಏನ್ರ ಸಿಹಿ ಮಾಡ್ಕೊಂಡ್ ಬರ್ತೀನಿ.
ಹ್ಮ್ ಆಯ್ತು ಸರಿ ಮಗ. ಏನ್ ಮಾಡ್ಬೇಕೀಗ
ಇವ ಎಟ್ಟರ ಜಳ ಆಕತಿ ಇವ ಒಳಗ್ ಸಾಕಾಗೈತ್ ನೋಡ್ರಿ. ಅಲ್ಲ ದನಗಳು ಬಂದ್ ನೀರ್ ಕುಡಿಯಾಕತ್ತಾರ, ಹಂಗ ಕೂತಾರಲ್ಲ ಇವ್ರು. ಶಾ ರೀ, ಏ ರೀ, ಏನ್ ವಿಚಾರ ಮಾಡಾತ್ತೀರಿ ಹಿಂಗ್ ಕುಂತ?
ಹೇಳ?
ಅಲ್ಲಿ ದನ ಬಂದ್ ನೀರ್ ಕುಡಿಯಾತಾವು.
ಏನಿಲ್ಲ ಹಾಕುಂದ್ರ.
ಏನಾತ್ರಿ, ಏನ್ ಇಷ್ಟು ವಿಚಾರ ಮಾಡಾಕತ್ತೀರಿ?
ಅಲ್ಲಿ ಮಗನ ಮುಂದೆ ಏನು ಕಲಿಸ್ಬೇಕಂತ ವಿಚಾರ ಮಾಡಾಕ್ ಕುಂತೀನಿ, ಏನು ಮಾಡೋಕು ಒಂದು ತಿಳಿವಲ್ದು.
ಅದನ್ನ ಇಷ್ಟು ವಿಚಾರ ಮಾಡಾತ್ತೀರ? ಸಾಕ್ ಬಿಡ್ರಿ, ಇಷ್ಟು ದಿನ ರಗಡ್ ಕಷ್ಟಪಟ್ಟು ಕಲ್ಸಿರಿ, ಇನ್ ಮುಂದಾರ ನಮ್ ಜೋಡಿ ಹೊಲ್ದಾಗ ಕೆಲಸ ಮಾಡ್ಕೋತ ಇರ್ಲಿ.
ಏ ಹುಚ್ಚಿ, ಏನು ಮಾತಾಡಕ್ ಕುಂತೀನಿ ನೀನು? ನಾವು ಕಷ್ಟಪಟ್ಟಂಗ ನಮ್ಮ ಮಗ ಕಷ್ಟ ಪಡಬಾರ್ದು. ನಾವು ನೇರ ದೊಡ್ಡ ಆಫೀಸರ್ ಆಗಿ ಮಾಡ್ಬೇಕಂತ ಮಾಡೀನಿ.
ಅಲ್ರಿ, ಇಷ್ಟ್ ಈಗ ಇಷ್ಟು ಖರ್ಚು ಬಂದೈತಿ, ನಮಗಿರೋದು ಒಂದೇ ಎಕರೆ ಹೊಲ, ಅದ್ರಾಗ ಮಳಿ ಇಲ್ಲ ಏನಿಲ್ಲ, ನಾವ ಇಷ್ಟು ಬಡ್ಕೊಂಡ್ ಬಡ್ಕೊಂಡ್ ಮಾಡ್ಕೊಂಡ್ ತಿನ್ನಾಕತ್ತೇವಿ. ಇನ್ನು ಸಾಲಿ ಖರ್ಚು ಎಲ್ಲಿಂದ ನೋಡ್ತೀರಿ ಇದ್ರ ಮ್ಯಾಗ?
ಏನರ ಮಾಡೋನ್ಲಿ ಅವನ್ಕಿನ ಹೆಚ್ಚಿಂದ.
ನೋಡ್ರಿ ಏನ್ ಮಾಡ್ತೀರಿ ವಿಚಾರ ಮಾಡ್ರಿ. ಆಯ್ತು, ಮಗ ಬಂದ ಸುಮ್ಮಿರಿ.
ಯಾಕಪ್ಪ ಅವ ನೀನು ಏನೂ ವಿಚಾರ ಮಾಡತ್ತಿರಲ್ಲ?
ಏನಿಲ್ಲ ಬಾರಪ್ಪ ಕುಂದ್ರ.
ಕುಂದ್ರ.
ಹ್ಞೂ ಮತ್ತೇನಪ್ಪ, ಹೋಗಿ ಭೇಟಿ ಬಂದೆ ನಿಮ್ಮ ದೋಸ್ತರಿಗೆ?
ಹಾಂ, ದೋಸ್ತರ ಕಡೆ ಹೋಗಿ ಬಂದೆಪ್ಪ.
ಹ್ಞೂ
ಎಲ್ಲರೂ ಕೂಡಿ ಅಲ್ಲೇ ಬಾಲ್ ಕೂಡಿ ಸಿಟ್ಯಾಗ ಕಾಲೇಜ್ ಹಚ್ಬೇಕಂತ ಮಾಡೀವಿ.
ಎಲ್ಲಿ ಬಾಗಲಕೋಟೆ ಸಿಟಿಗೆ?
ಹಾಂಪ್ಪ.
ಏನ ಬಾಗಲಕೋಟೆಗೆ ಹೋಕ್ಯಾ? ಬಾಗಲಕೋಟೆ ಏನ್ ಬೇಕಾಗಿಲ್ಲ, ಇಲ್ಲೇ ನಮ್ಮ ಊರಾಗ ರಗಡ್ ಸಾಲ ಇದಾವ, ಇಲ್ಲೇ ಹಚ್ ಕಲಿ ನೀನ್.
ಹೋಲ್ ಬಿಡ್ಲಿ, ಕಲಿತೀನಿ ಅಂತಾನ ಕಲೀಲಿ.
ಏನ್ ಕಲಿತೀನಿ ಅಂತನ್ರಿ? ನೀವೇನ್ ಹಿಂಗ್ ಹೇಳ್ತೀರಿ? ನಾ ಹುಡುಗರ್ ಜೋಡಿ ಕೂಡ ಕೂಡ್ಕೇಶಂತ್ರ ಉಡಾಗಿರಿ ಮಾಡಕತ್ರ ಅವಾಗ ಏನ್ ಮಾಡ್ತೀರಿ?
ಅಲ್ಲಿ ನಮ್ಮ ಮಗನ ಮೇಲೆ ನಂಬಿಕೆ ಇಲ್ಲ ನಮಗೆ.
ಹ್ಮ್ ಆಯ್ತಾ, ನೀವಿಬ್ರು ಅಪ್ಪ ಮಗ ಏನ್ರ ಮಾಡ್ಕೊತ ಕುಂದಿರಿ, ನನಗೇನು ಹೇಳಕ್ ಬರ್ಬೇಡ್ರಿ.
ನೋಡಪ್ಪ, ನಿಮ್ಮ ಅವ್ವನ ಮಾತೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹ್ಞೂ ನೀವು ಹೋಗಿ ರೆಡಿಯಾಗ ಬಾಗಲಕೋಟೆಗೆ ಹೋಗಿ ಅಡ್ಮಿಷನ್ ಮಾಡಿಸ್ಬರೋಣ ಅಂತ ಕಾಲೇಜಿಗೆ. ಹಾಂ, ರೆಡಿಯಾಗಿ ಹೋಗಿ.
ಸರಿ ಆಯ್ತಪ್ಪ, ಆಯ್ತಪ್ಪ.
ಎಷ್ಟೊತ್ತು ಮಾಡ್ತಾರ, ಟೈಮ್ ಆಗೈತಿ. ಲೇ ಜಲ್ದಿ ಬಾ ಲೇ, ಬಸ್ ಟೈಮ್ ಆಗೈತಿ.
ಹಾಂ ಬಂದೆಪ್ಪ.
ನಿಮ್ಮ ಮೊಬೈಲ
ಅಯ್ಯ ತಡ್ರಿ, ಬುತ್ತಿ ಇಲ್ಲಾರ ಹೊಕ್ಕಿರೇನ?
ಹ್ಞೂ
ಹಂಗ ತಗೋಪ್ಪ, ಇದ್ರಾಗ ರೊಟ್ಟಿ ಶೇಂಗಾದಿಂದ ಎಲ್ಲ ಐತ್, ಹೊತ್ತೊತ್ತಿಗೆ ಊಟ ಮಾಡಪ್ಪ.
ಹಾಂ
ಚಂದಾಗ ಊಟ ಅದು ಮಾಡ, ಓದುದು ಮಾಡ್ ಚಂದಾಗ. ಏನ ಫೋನ್ ಹಚ್ಕೋತೀರಿ ಏನ?
ಹಾಂ
ಚಂದ ಸಾಲಿ ಕಲಿಯಪ್ಪ.
ಆರಾಮಿರಿ ಅಪ್ಪ, ಒಬ್ಬನ ಮಗ ಅದಿ ನೋಡ್, ದೂರ ಹೊಂಟಿ.
ನಾ ಹೋಗ್ಬಾ ಅಂದೆ.
ಹ್ಮ್ ಹುಷಾರ ಬಿಟ್ಟು ಬರ್ರಿ ಹೋಗಿ.
ಹ್ಞೂ ಅವು ಸ್ವಲ್ಪ ಹಾಡು ಬಿಸಿಲಾಗದಾವ, ಅವು ಸ್ವಲ್ಪ ಹಾಡು ಬಿಸಿಲಾಗದಾವ, ನೆಳ್ಳಿ ಕಟ್ಟವು.
ಹುಷಾರ್ ನೋಡಪ್ಪ. ಹಾ ಕರ್ತ್ ನೋಡ್ ಯಪ್ಪ,
ಹಾಂ
ಚಂದಾಗ ಹೋಗ್ಬಾಪ್ಪ.
ಬೇ ಅವ್ವ, ನಾ ಹೋಗಿ ಬರ್ತೀನಿ, ನೀನ್ ಅಳಕ್ ಹೋಗ್ಬೇಡವ, ನಾ ಆರಾಮ್ ಇರ್ತೀನಂತ.
ಆಯ್ತಾಳಪ್ಪ, ಹುಷಾರಾಗಿ ಹೋಗ್ಬಾ.
ಹಾಂ
ನೀವು ಹುಷಾರಾಗ್ ಬಿಟ್ಟು ಜಲ್ದಿ ಬರ್ರಿ.
ಆಯ್ತಾ, ಮನೆ ಕಡೆ ಹುಷಾರ.
ಹಾ.
ಹೇಳಿ
ಬಾ.
ನೋಡಪ್ಪ ಮಗಣ, ದೊಡ್ಡ ಸಿಟಿ ಐತಿ, ಏನ್ ಅವ್ರ ಇವ್ರ ಜೊತೆ ಕೂಡಿ ಓಡಾಡ್ತನ ಮಾಡಕ್ ಹೋಗ್ಬೇಡ.
ಹಾಂಪ್ಪ ಹಾಂಪ್ಪ
ಹಾ, ಎಲ್ಲಿ ಬೇಕಲ್ಲ ಅಡ್ಡಾಡಕ್ ಹೋಗ್ಬೇಡ ಏನ?
ಹಾಂ ಹಾಂಪ್ಪ ಹಾಂ.
ಹ್ಮ್ ಬಾ ಬಾ.
ಬರ್ಲಪ್ಪ, ಅಡ್ಮಿಷನ್ ಕರಾತ, ರೂಮ್ ನೀಡತಿ.
ಹಾ
ಹ್ಮ್ ಹಾ ಹುಷಾರಾಗಿರ.
ಆಯ್ತು.
ಆ ಓಡಾಡೋರ್ ಜೊತೆ ಕೂಡ್ಕೊಂಡು ಚಟ ಗಿಟ ಏನು ಮಾಡಕ್ ಹೋಗ್ಬೇಡ. ಹ್ಮ್ ಅಲ್ಲಿ ಮೋ ಬೇಕಾದಾಳ, ನಾ ಹೋಗಿರ್ತನಂತ.
ಹಾ
ಹಾ ಹೋಗಿರಪ್ಪ, ಹುಷಾರ್ ನೋಡ.
ನೀ ಹೆಗರ್ಕ್ ಹೋಗಪ್ಪ, ಹೋಗಿನ ಫೋನ್ ಆತ.
ಹಾ
ಏನ್ರಿ ಮಗನ್ ಬಿಟ್ಟು ಬಂದ್ ಒಂದ್ ತಿಂಗಳಾತ, ಮಗ ಏನ್ ಫೋನನ್ನು ಹಚ್ಚಿಲ್ಲ ಏನೂ ಇಲ್ಲಲ್ಲ ಯಾಕ?
ಏನ್ ಮಾಡ್ಲಿ, ಓದೋದ್ ಜ್ಞಾನ ಒಳಗ ಫೋನ್ ಹಚ್ಚಿರ್ಲಿಕ್ಕಿಲ್ಲ.
ನಿಂದೇನ್ ಕಿರಿಕಿರ್ಲಿಯಪ್ಪ, ಎಕ್ಸಾಮ್ ಸಣ್ಣ ಬರತ್ತ, ಓದ್ ಹೋಗ.
ಏ ನನ್ ನನಗೆ ಗೊತ್ತೈತ್ಲೇಪ್ಪ, ನೀ ಏನ್ ಹೇಳ್ತಿ ಓದ್ಕೋ.
ಇದನ್ನ ಮಾಡ್ಕೊಂಡು ಹಾಳಾಗ್ ಹೋಗ್ಲಿಯಪ್ಪ, ನಿನ್ಗೆ ಹೇಳ್ಬೇಕು.
ಬೇಕಾದ್ರೆ ನೀನು ಮೊಬೈಲ್ ನೋಡು. ಲೇ ಓದೋದ್ ನನಗೆ ಹೇಳ್ತಿ, ಮೊದಲು ಎಕ್ಸಾಮ್ ಫೀಸರ್ ಕಟ್ಟಿ ಏನ್ಲೇ ನೀನು?
ಇವ್ ಹೌದ್ ತಡ್ಲಿಪ್ಪ, ನಮ್ಮಪ್ಪ ಫೋನ್ ಹಚ್ಚಿ ರೊಕ್ಕ ಹಾಕ್ತೀನಿ ತಡಿ.
ಹ್ಮ್ ಕೇಳ ಕೇಳ.
ಏ ನೀ ಸೌಂಡ್ ಕಮ್ಮಿ ಇಡ್ಲಿ.
ಹ್ಮ್
ಸರಿ, ಫೋನ್ ಬಂತ ಹೇಳು. ನೀನ್ ಮಗಗ್ ನೂರ ಸಾಯಸ್ ನೋಡಿ, ನೀನ್ ನೆನ್ಸುದ್ರ ಫೋನ್ ಹಚ್ಚಿದವ.
ನನ್ ಮಗ ಅಂದ್ರ ಹಂಗರಿ.
ಹಾ ಹೇಳ ಮಗನ.
ಹಲೋ, ಆರಾಮಿದ್ಯಪ್ಪ?
ಹಾ ಆರಾಮ್ ನೋಡಪ್ಪ, ನೀನ?
ಹಾ ಆರಾಮದೇನಪ್ಪ. ಅವ ಆರಾಮದಪ್ಪ?
ಹಾ ನಿಮ್ಮ ಅವ್ವನ ಆರಾಮ ಅದಾವಡಪ್ಪ.
ಏನಿಲ್ಲಪ್ಪ, ಕಾಲೇಜ್ ಎಕ್ಸಾಮ್ ಫೀ ಕೊಡ್ದಿತ್ತ, ಅದ್ರ ಸುಮಾರು ರೊಕ್ಕ ಹಾಕಿ ಅಂತ ಹೇಳಕ್ ಹಚ್ಚಿದೆಪ್ಪ.
ಹೌದನ? ಎಷ್ಟಂತ?
ಹನ್ನೊಂದು ಸಾವಿರ ರೂಪಾಯಿ.
ಹನ್ನೊಂದು ಸಾವಿರ. ಹ್ಮ್ ಆಯ್ತಳಪ್ಪ, ಫೋನ್ ನಿನ್ನ ಫೋನಿಗೆ ಹಾಕ್ತೀನಿ ನೋಡು. ನಾ ಚಂದ ಸಾಲಿ ಕಲಿಯಾಕ ಕುಂತಿಲ್ಪ.
ಹಾ ಓದಾಕ್ತೀನಪ್ಪ.
ಹ್ಮ್ ಆಯ್ತು, ಇಲ್ಲಪ್ಪ.
ಹಾ ಸರಿ ಆಯ್ತು, ಇಲ್ಲಪ್ಪ.
ಅಯ್ಯ ಇಟ್ಟ ಬಿಟ್ರೇನ್ರಿ? ನಾವೊಂದ್ ಎರಡ್ ಮಾತ್ ಮಾತಾಡ್ತಿದ್ನಿಲ್.
ಯಾವ ಓದಾಕ ಕುಂತಾನಂತ.
ಇರ್ಲಿ ಬಿಡ್ರಿ. ಏನಂದಾರಿ?
ಏನಿಲ್ಲ, ಒಂದು ಸಾಲಿ ಫೀಸ್ ಮಾತಂತ ಒಂದು ಹನ್ನೊಂದು ಸಾವಿರ ರೂಪಾಯಿ ಕಟ್ಟೋದೈತೆ ಅಂತ ನೋಡಿ.
ಹಾ ಮತ್ ಹೆಂಗ್ ಮಾಡ್ತೀರಿ?
ಏನಾರ ಮಾಡೋಣ, ಯಾರ ಕಡೆಗಾರ ಸಾಲ ಕೇಳ್ತೀನಿ, ಮತ್ತೆ ಏನು ಮಾಡ್ಬೇಕು ಮತ್ತೆ
ಮತ್ತ ಸಾಲ ಮಾಡ್ತೀರಿ?
ಮತ್ತೆ ಏನು ಮಾಡ್ಬೇಕ್ಲಿ, ಮತ್ತೆ ಮಗನ ಸಾಲಿಗೆ ಹಚ್ತೀನಿ.
ಈಗ ಒಂದ್ ಸಾಲಿಗೆ ಹಚ್ಚಾಕ ಹೋಗೊಮ್ಮ ಸಾಲ ಮಾಡಿರಿ, ಮತ್ ಈಗೂ ಸಾಲ ಮಾಡ್ತೀರಿ?
ಏನಾರ ಮಾಡೋಣಂತು. ನೋಡಿ ಮನಿ ನೋಡಿ, ಊಟಕ್ಕೋ ನೋಡಿ.
ನಡ್ರಿ.
ಲೇ ಕ್ಲಾಸಿಗೆ ಕುಂದಿರ್ತಿದ್ದಲೇ, ಮತ್ತೆ ಯಾಕೆ ಕರ್ಕೊಂಬಂದ್ರಿ ಇಲ್ಲಿ?
ಲೇ ಕಲ್ತೆಂದು ಡಾಕ್ಟರ್ ಆಗೋದಿ ಬಾ ಲೇಪ, ಸಿಗರೇಟ್ ಹೊಡ್ದು ಹೋಗು.
ಏ ಅಲ್ಲಿ ಕ್ಲಾಸ್ನಾಗ ಕುಂತು ಬೋರ್ ಆಗತೈತಿ, ಒಂದು ಸಿಗರೇಟ್ ಹೊಡ್ದು ನಡಿ.
ಹಾ
ಯಪ್ಪ ಸಿಗರೇಟ್ ಗಿರೇಟ್ ನಾವ್ ಅಲ್ಲೇಪ್ಪ, ಮತ್ತೆ ನಮ್ಮ ಮನ್ಯಾಗ ಗೊತ್ತಾದ್ರ ಹೋಗೋತಾರ ನಮ್ಮ ಹೆಸ್ರಲ್ಲೇ, ಮತ್ ನಾ ಕಾಲೇಜಿಗೆ ಬಿಡಿಸ್ತಾರಲೇಪ್ಪ.
ಏ ಇಲ್ಲ ಬಾಲೇಪ, ಇಲ್ಲ ಬಾ.
ಬಾ ಬಾ
ನೀವು ಹೊಡ್ರಿ, ನಾ ಚಾ ಏನಾರ ಕುಡಿತೀನಿ ಬೇಕಾರೆ.
ಅಮ್ಮ ಎರಡು ಸಿಗರೇಟ್ ಕೊಡಮ್ಮ, ಪ್ಲೇಟ್ಸ್ ಕೊಡು. ಹ್ಞೂ ನಡಿ. ಏ ಬಾರ,
ಬಾಲೇ, ಏ ಬಾ ಬಾಲೆ
ಏ ನಾವಲ್ಲೇಪ್ಪ, ನೀವು ಶೇರ್ ಇಲ್ಲಿ ನಿಂದಿರ್ತೀನ.
ಏ ಬಾಲೆ,
ಏ ವಲ್ಲೇಪ್ಪ.
ನಡಿ.
ಬಾಲುಟೆ
ಹ್ಮ್
ಕುಂದ್ರಿಲ್ಲಿ.
ಇಲ್ಲಿ ಬಾರೋ ಬಾರಿ, ಕುಂದ್ರು ಮರ ಇಲ್ಲಿ ಎಷ್ಟೊತ್ತು ಮಾಡ್ತಿ?
ಯಪ್ಪ ಏ ನಾ ಅಲ್ಲಿ ಕುಂದಿರ್ತೀನಿ ಲೇಪ್ಪ, ನೀವು ಇಲ್ಲೇ ಸೇದ್ರಿ, ನನ್ನ ವಾಸನೆ ಆಗ್ಬಿಡ್ದ್ರ ಮೊದ್ಲ ಸ್ಮೆಲ್.
ಏನಾಗಲ್ಲ.
ಅಪ್ಪ ನಾವು ಅಲ್ಲಿ ಅಪ್ಪ.
ಏ ತಗೋಲೆ.
ಏ ತಗೋಲೇಪ, ಏನೋ ತಗೋ.
ಇವೇನು ಇನ್ನ ಬರೋಲ್ಲ ಶರತ್ ಒಂದ.
ಬರ್ತಾನ ಬರ್ತಾನ.
ಬಂದೇಲೆ ಬಂದೆ.
ಹಾ, ಬಂದ ನೋಡಪ್ಪ.
ಈ ಎಷ್ಟೊತ್ತು ಮಾಡ್ತಿಲ್ಲಪ್ಪ, ಮೊದ್ಲ ತಲೆ ಮಗ್ ಬಡ್ದೈತಿ.
ಏ ಹೋಗ್ಬೇಕಲ್ಲ ನೀವೇನ್ಲಿ ಮೊದ್ಲು ಕುಡಿದ್ರೆ ಕುಡಿತಿದ್ರ, ಈಗಂತೂ ಹೆವಿ ಡ್ರಿಂಕರ್ ಆಗಿದೆಯಪ್ಪ ನೀನು.
ಬಾ ಬಾ ಬಾ, ಪಟ ಪಟ ಬಾಲೆ. ಏನ್ ಅರ್ಧ ತೊಗೊಂಬಂದೆ ನೀ ಕುಡ್ ತೊಗೊಂಬಂದೆ ಏನ್ ಇವನು
ನೀ ನಾ ಏನ್ ಮಾಡ್ಲಿ? ಗ್ಲಾಸ್ ಇಟ್ಟು.
ತೋನ್
ಹ್ಮ್
ತಿತಿ ಪಟ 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 ಹಾಕ. ತಲಿ ಒಟ್ಟ ಇದು ಹಿಡ್ದೈತಿ.
ಸ್ನ್ಯಾಕ್ಸ್ ಎಲ್ಲ ಅದಾರ್ಲಿ, ಬರೀ ಸರಿನ ತಂದಿರಿ.
ಏ ತಂದೆ ಸಾಕ್ಲೇಪ, ಕುಡಿದ್ ಕುಂಡಿ ಕೈ ಒರ್ಸ್ಕೊಂಡ್ ಹೇಳತ್ತಾಗ.
ಮತ್ತ
ಹಾಕ್ಲಿ ಹಾಕ, ಬಡ ಬಡ ಹಾಕ. ಏ ಗ್ಲಾಸ್ ಎರಡದಾವಲ್ಲಿ, ಇನ್ನೊಂದ್ ಗ್ಲಾಸ.
ನಿನಗ್ಲೇ ಮತ್ತ ಗ್ಲಾಸ
ಏ ನೀವು ಎರಡು ಇಬ್ರು ಗ್ಲಾಸನ್ನ ಕುಡೀರಿ, ನಾನು ಬಾಟ್ಲಿನೇ ಎತ್ತಿ ಗಾವಾಗತ್ತೆ, ಬಾಟ್ಲಿನೇ ಎತ್ತೀನಿ.
ಹ್ಮ್ ಜಗ್ಗಿ ಜಗ್ಗಿ ಹಾಕ್ಲಿ, ಇನ್ನಟ್ಟು ಹಾಕ.
ಏನ್ಲೇ ಇದು?
ಏ ಇಷ್ಟು ಕುಡೀರಿ ಸಾಕು. ಗಾವ ಹೋದ್ಲಪ್ಪ.
ಹ್ಮ್ ಹಾಕ.
ಈ ಶರೀರ ಕಂಡೇನಿಲ್ಲ ನೀವು
ಫುಲ್ ಹೆವಿ ಡ್ರಿಂಕರ್ ಆಗ್ಬಿಟ್ಟ ಈಗ.
ಮತ್ತೆ ಮತ್ತು ಬರ್ತ್ಡೇ ಪಾರ್ಟಿ ಕೊಡ್ತೀನಿ ಅಂತಂದಿಲ್ಲಿ.
ಹಾ ಪಾರ್ಟಿ
ಹಾಂ
ನಮ್ಮ ಅಪ್ಪ ಫೋನ್ ಈ ಸದ್ದ ಹಾಕ್ತಾನಲೇ, ಸಾಲ ಮಾಡ್ರ ರೊಕ್ಕ ಹಾಕ್ತಾನ ನನಗ. ಈ ಸದ್ದ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕಿಸ್ತೀನಿ, ಬೇಕಾದಂಗೆ ಎಂಜಾಯ್ ಮಾಡೋಣ್ರಲ್ಲೇ.
ಹಾಕ್ಸ್.
ಏ ನೀವು ಸುಮ್ ಕುಂದ್ರಲೆ.
ಐ ಇದು ನೀರು ಒಲ್ಲೇನಪ್ಪ ಮಗನ. ನಾ ಹೇಳಪ್ಪ.
ಹಲೋ, ಆರಾಮದೇಯಪ್ಪ?
ಹಾ ಆರಾಮ್ ನೋಡಪ್ಪ ನೀನು?
ಹಾ ಆರಾಮದೇನಪ್ಪ. ಅವ ಆರಾಮದಾಳಪ್ಪ?
ನಾ ಆರಾಮದಾಳ ನಿಮ್ಮ ಅವ್ವನ.
ಏನಿಲ್ಲಪ್ಪ, ಆಟ ರೊಕ್ಕ ಬೇಕಾಗಿತ್ತಪ್ಪ, ಅದಕ್ಕೆ ಹಚ್ಚಿದೆ.
ಅಲ್ಲೋ ಮೊನ್ನೆ ಹಾಕಿದ್ನಲ್ಲ ಮತ್ತೆ ನೀನು ರೊಕ್ಕ?
ಏನಿಲ್ಲಪ್ಪ, ಟ್ಯೂಷನ್ ಫೀ ಮತ್ತು ಕಂಪ್ಯೂಟರ್ ಫೀ ಕಟ್ಟೋದಿತ್ತ, ಅದ್ರ ಸಂಬಂಧ ಕೇಳಿದೆ.
ಹೌದನ? ಹಾಂ ಹಾಂ ಹ್ಞೂ ಆಯ್ತು, ಹಾಕ್ತೀನಂತ ನಿನಗೆ. ಹಾಂ, ನಿಮ್ಮ ಅವ್ವ ಕೊಳ್ಳೇನ?
ಯಾರ್ ಜೋಡಿ ಮಾತಾಡತ್ತೀರಿ? ಮಗ ಹಚ್ಚಾನೇನ್ರಿ?
ಹ್ಞೂ ಲೇ.
ಕೊಡ್ರಿ, ನಾನು ಮಾತಾಡ್ತೀನಿ.
ಏ ನಿಮ್ಮ ಅವ್ವ ಮಾತಾಡ್ದ ಅಂತ ನೋಡು.
ಇಲ್ಲಪ್ಪ.
ಓ ಕಟ್ಟ ಮಾಡಿದ ಅಲ್ಲಿ ಅವ.
ಕಟ್ ಮಾಡಿದೇನ್ರಿ?
ಹ್ಞೂ ಏನು ಅರ್ಜೆಂಟ್ ಐತೆ ಏನೋ ಎಲ್ಲ ಗೊತ್ತಿಲ್ಲ.
ಮೊನ್ನೆನೂ ಮಾತಾಡ್ಲಿಲ್ಲ, ಅವ್ನ ಜೋಡಿ ಮಾತಾಡ್ದಾಗೋಲ್ತ್ ನೋಡ್ರಿ. ಇರ್ಲಿ ಬರ್ರಿ.
ಏನು ಈ ಮೊನ್ನೆರ ರೊಕ್ಕ ಹಾಕಂತ ಇದ್ದ, ಈಗ ಮತ್ತೆ ಒಳ್ಳೆ ಇಪ್ಪತ್ತೈದು ಸಾವಿರ ಅಂತ.
ಮತ್ತ ರೊಕ್ಕ ಬಿಡಾಕತ್ತಾನ್ರಿ?
ಹ್ಞೂ ಏನೋ ಮತ್ತೆ ಎಕ್ಸಾಮ್ ಫೀಸ್ ಐತಂತ.
ಹೋರ್ ಹೋರ್ ಏನು ಬ್ಯಾಡ ಹೇಳ್ರಿ, ಬಿಡಿಸ್ಕೊಂಡ್ ಕರ್ಕೊಂಡ್ ಬರ್ರಿ. ಎಷ್ಟ್ ಅಂತ ಹಾಕ್ತಿರಿ ರೊಕ್ಕ? ನೀವು ಹಾಕಿ ಹಾಕಿ ಸಾಯ್ದಾಗ್ತೈತ್ ಬರ್ರಿ.
ನೀ ಮತ್ತೇನ್ರ ಮಾಡೋಂತೂಲಿಯಪ್ಪ.
ಬರ್ರಿ, ಊಟ ಮಾಡ್ ಬರ್ರಿ.
ಹ್ಞೂ
ಬಂತು ನೋಡಿ, ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕ್ತಾನ ನಮ್ಮ ಅಪ್ಪಿಗೆ. ಎಕ್ಕದಾಗ ಎಂಜಾಯ್ ಮಾಡ್ರಲೆ. ಹ್ಞೂ
ಮತ್ ಮಗ ರೊಕ್ಕ ಕೇಳಿದ್ನಲ್ರಿ, ಏನ್ ಜುಡಾ ಅದು?
ಏ ಎಲ್ಲಿ ಜೋಡ ಅಲ್ಲಿ ಬಿಲ್ಲಿಯಪ್ಪ, ಎಲ್ಲಾರು ಒಂದು ನಾಲ್ಕು ಮಂದಿ ಕೇಳಿದೆ ಫೋನ್ ಹಚ್ಚಿ, ಎಲ್ಲಾರು ಇಲ್ಲ ನಾಲ್ಕು ಕುಂತಾರೆ. ಏನು ಮಾಡ್ಬೇಕು ಅಂತ ತಿಳಿವಲ್ ನನಗೆ.
ಹಂಗಂದ್ರ ನಮ್ಮ ಅಪ್ಪಾರ್ ಕೊಡ್ಸಿದೊಂದ್ ಬಂಗಾರ ನೆಕ್ಲೆಸ್ ಐತ್ರಿ, ಹೆಂಗೂ ತಾಳಿ ಚೈನನು ಐತಿ, ಎರಡು ಹೋಗಿ ಅಡ ಇಟ್ಟು ನಾಳೆ ರೊಕ್ಕ ಕೊಟ್ ಬರ್ರಿ ಅವ್ನು.
ನೀ ಏನು ಮಾತಾಡಕ್ ಕುಂತಿ? ಇನ್ನೂ ಬಂಗಾರ ಚೈನ ತೊಗೊಂಡು ಹೋಗ್ತೀನಿ, ತಾಳಿ ಎಲ್ಲಾರು ಆಡಾಡ್ತಾರ ಅಲ್ಲಿ ಯಾರ?
ಏ ಬಿಡ್ರಿ, ಮಗನ್ಕಿನ ಹೆಚ್ಚಿಂದ ಏನ್ರಿ ತಾಳಿ ಚೈನ? ನಾಳೆ ನಮ್ಮ ಮಗ ದೊಡ್ಡ ಆಫೀಸರ್ ಆದ ಅಂದ್ರ ಅಂತಾವ್ ಹತ್ತು ಕೊಡಿಸ್ತಾನ. ಹೋರಿ ಹೋರಿ, ನಾಳೆ ಮುಂಜಾನೆ ಹೋಗಾಕ ತಗೊಂಡ್ ಹೋಗಿ ಅಡ ಇಟ್ಟು ರೊಕ್ಕ ಕೊಟ್ಟು ಬರ್ರಿ ಅವನಿಗೆ.
ಹ್ಞೂ ಸರಿ ತಗೋ, ಹಂಗ ನಾಳೆ ಬೆಳಗ್ಗೆ ಕೊಡು, ಹೋಗಿ ಅಡ ಇಟ್ಟು ನಾವು ಹಂಗೆ ರೊಕ್ಕ ಹಾಕ್ತೀನಂತ.
ಹ್ಮ್ ಆಯ್ತಾಡ್ರಿ.
ಹ್ಞೂ ಇಲ್ಲೇ ತುಂಬ ಪುಟ್ಟಿ. ಏನ್ಲಿ ನಿನ್ನ ಮಗ ಫೋನ್ ಹಚ್ಚಿದ್ನಲ್ಲ?
ಮತ್ತೇನ್ ಕೇಳಕ್ ಹಚ್ಚಾನ ನೋಡ್ರಿ ಎತ್.
ಹಾಂ ಹೇಳ ಮಗನ.
ಆರಾಮದ್ಯಪ್ಪ?
ಹಾಂ ಆರಾಮ್ ನೋಡಪ್ಪ, ನೀನು? ಹ್ಞೂ ಮತ್ತ
ಏನಿಲ್ಲಪ್ಪ, ನನಗೆ ಹೊಸದ್ ಗಾಡಿ ಬೇಕಾಗಿತ್ತಪ್ಪ.
ಅಲ್ಲಿ ನೀ ಏನು ಕೇಳಾಕ್ ಕುಂತಿ ನೀನು? ಹಾಂ
ನಮ್ಮ ದೋಸ್ತರೆಲ್ಲ ಗಾಡಿ ತೊಗೊಂಡು ಕಾಲೇಜಿಗೆ ಹೊಂಟ್ರಪ್ಪ, ನಾ ಒಬ್ಬ ನಡ್ಕೊಂತ ಹೋಗೋದಾಗೈತಿ, ಅದಕ್ಕೆ.
ಅಲ್ಲಿ ಎಲ್ಲಿಂದ ಕೊಡಿಸ್ಲಿ ಹೇಳ ಗಾಡಿ? ನಿನ್ನ ಮಗ ಗಾಡಿ ಬೇಕಂತ ನೋಡು.
ಸರಿ.
ಇಲ್ಲಿ ಮೋ ಮಾತಾಡ್ದ ಅಂತ ನೋಡಪ್ಪ.
ಹಾಂ ಕೊಡಪ್ಪ.
ಹಲೋ, ಏನಾತ್ಲೆ ನಿನಗ ಮತ್ ಗಾಡಿ ಬೇಕಾ? ನಿನ್ನ ಬಾಯಾಗ ಅದನ್ ಜಿಟ್ಟಿ ನಿನಗೆ ಎಟ್ಟಂತ ಕೊಡ್ಬೇಕ್ಲೆ ನಾವ್ ಇನ್ನ ರೊಕ್ಕ? ನಿಮ್ಮ ಅಪ್ಪಗೂ ಹೇಳ ಹೇಳಿ ಬಡ್ಕೊಂಡ್ ಸಾಕಾಗೈತ ಅವನಿಗೆ. ಬ್ಯಾಡ್ ಬ್ಯಾಡ ಅಂದ್ರು ನೀನ್ ಅಲ್ಲಿ ಕಳ್ಸಿದ ಕಲ್ಯಾಕ. ಈಗ ನೋಡಿ, ಈಗ ನಮ್ ಕುತ್ತಿಗೆ ತಂದಿಟ್ಟಿ ನೀನ್. ಮನ್ಯಾಗಿನ್ ಬಂಗಾರ ಮರೈತಿ ಎಲ್ಲ ಮರೈತಿ, ಇನ್ನು ಒಂದ್ ಎಕರೆ ಹೊಲ ಒಂದೊಂದ್ ಮನಿ ಐತ್ ನೋಡ್, ಅದನ್ನು ತಗೊಂಡ್ ಹೋಗಿನ, ಅದನ್ನು ಮಾರಿ ಕೊಡ್ಸುನ ನಿನಗ.
ನನಗೆ ಏನು ಮಾಡ್ತಿ ಗೊತ್ತಿಲ್ಲ, ನನಗೆ ಗಾಡಿ ಬೇಕಂದ್ರೆ ಬೇಕು ನೋಡು.
ನೀನು ಬಾಯ ನನ್ ಜಿಟ್ಟಿ, ನಮ್ ಹೊಟ್ಟೆ ಹುಟ್ಟಿದ ಮಗ ಅಲ್ಲೇ, ನೀ ಹೆಂಗ್ ಮಾತಾಡ್ತಿಲ್ಲ ನೀನ್? ಈಗೆಲ್ಲಾ ಆಗೈತಿ, ಹೇಳ ಹೇಳಿ ಸಾಕಾಗೈತಿ. ನಿಮ್ಮ ಅಪ್ಪಂದು ನಂದೊಂದ್ ಜೀವ ಉಳ್ದೈತಿ, ಅದನ್ನೊಂದ್ ತಗೊಂಡ್ ಹೋಗ್ಬಿಡ್ಲೆ ನೀನ್. ಹಲೋ ಹಲೋ,
ಈ ಹೋಲ್ ಬಿಡ್ಲಿ ಕೊಡ್ಸಂತ,
ತಗೋರಿ ಮಾತಾಡ್ರಿ, ಏನೇನ್ ಕೊಡಿಸ್ತೀರಿ ಕೊಡಿಸ್ ಬರ್ರಿ.
ಹೋಲ್ ಬಿಡ ಕೊಡ್ಸುನಂತ ಏನಾಗತ್ತೆ, ಒಂದು ಗಾಡಿ ಇಲ್ಲ. ನನ್ನ ಮಗ ಗಾಡಿ ಕಾಗದ ಪತ್ರ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬಿಟ್ಟ. ಹೋಗಿ ರೂಮಿಗಾರ ಕೊಟ್ಟು ಬರೋಣ.
ನನ್ನ ಮಗ ರೂಮ್ ತಳಗ ಹಿಡಿದ್ಬಿಟ್ಟು ಮ್ಯಾಗ ಹಿಡಿದ್ಬಿಟ್ಟಾನ, ಮೊಣಕಾಲು ನೋವು ಐತಿ. ಯಪ್ಪ, ಹತ್ತಾಕ ಬೇರೆ ಬರೋವಲ್ದು. ಅಯ್ಯಪ್ಪ, ಹುಶ್, ಇಟ್ಟು ಹತ್ತದ್ರಾಗ ರಗಡಾತು. ಮತ್ತೆ ಇಲ್ಲಿ ಹತ್ಬೇಕಪ್ಪ. ಏನು ಒಂದು ಪರಿಸ್ಥಿತಿ ಇದು. ನನ್ನ ಮಗನ ಮ್ಯಾಗ ಏನೇನ ಆಸೆ ಇಟ್ಕೊಂಡಿದ್ದೇನ. ಒಬ್ನ ಮಗ ಮಗ ಅಂತೇಳಿ ಅವ ಕೇಳಿ ಕೇಳಿದ್ದೆಲ್ಲ ಕೊಡ್ಸಿದ. ಅವ್ರವ್ವ ಎಷ್ಟು ಹೇಳಿದ್ರು ನಾ ಅವ್ರ ಅವ್ವನ ಮಾತು ಕೇಳಿಲ್ಲ. ನನ್ನ ಮಗ ಏನೋ ದೊಡ್ಡ ಆಫೀಸರ್ ಅಕ್ಕನ ಅಂತೇಳಿ ನಾ ತಿಳ್ಕೊಂಡ್ರೆ ಅವ ನೋಡಿದ್ರೆ ಇಷ್ಟೆಲ್ಲ ಹಾಳಾದ.
ಏಯ್ ಕಬರ್ ಗಿಬರ್ ಐತಿಲ್ಲ ನಿನಗೆ? ನಿಮ್ಮಪ್ಪ ನಿಮ್ಮವ್ವ ಏಯ್ ಪ್ಯಾಂಟೂನ್ ಏನು ನೋಡಿದಿ?
ಕಾಟನಿಕ್ಕಿ
ನಿಮ್ಮಪ್ಪ ನಿಮ್ಮವ್ವ ನೀನು ರೊಕ್ಕ ಕೊಟ್ಟು ಸಾಲಿ ಕಳ್ಸಕ್ಕೆ ಕಳ್ಸ್ಯಾರ. ನೀ ನೋಡಿದ್ರಿ ಇನ್ನು ಮನೆ ಕುಡಿದು ಕುಡಿದು ಹಾಳಾಗ ಹತ್ತಿ ಬಿತ್ತಿ ಹೊಂಟಿಯಲ್ಲ, ತಿಳಿದಿಲ್ಲ ಅಷ್ಟು. ಏನು ಪ್ಯಾಂಟೂನ್ ಎಲ್ಲೈತಿ ಎತ್ತಾಗಾರ ಹುಡ್ಕ್ಯಾಡ್ಬೇಡ. ಈನು ಮನೆ ಬಂದ್ರೆ ನಮ್ಮ ಮನೆ ಬಡಿಗೆನ ಇರಕ್ಕೆ ಹೋಗ್ಬೇಡ, ಬಿಟ್ಟು ಹೋಗ್ಬೇಡ. ನೀನು ತಿಳಿತಿಲ್ಲ ಹೇಳೋದ. ಕಬರ್ ಇರ್ಲಾರ್ದಾಗ ಯಾಕೆ ಕುಡಿದು ಬರ್ತೀರಿ ಇಷ್ಟು? ಎಲ್ಲ ಗಟ್ರದಾಗ ಗಿಟ್ರದಾಗ ಬಿದ್ದು ಬಂದೆ ಹೊಲಸು ನಾರಾಕೈತಿ.
ಬರ್ರಿ. ಹೊಲ ಮಾರಿ ಮ ಬೈಕ್ ಕೊಡಿಸ್ ಬಂದು ದಂಡಿರ್ಬೇಕಂತಿನ್ನ. ಅಂತೂ ಇಂತೂ ನೀವು ಹೇಳಿದಂಗ ಮಾಡ್ಕೊಂಡ್ರಿಲ್ರಿ.
ಏನ್ ಮಾಡೋಗ್ಲಿ, ಮಗ ಕೇಳಾಕುಂತಾನ, ಮಗನ ಆಸೆ ಈಡೇರಿಸ್ಬೇಕಂದ್ರೆ ಹೆಂಗೆ?
ಮಾಡ್ರಿ, ಇನ್ನ ಮಾಡ್ರಿ. ಹೊಲನು ಮಾರಿದ್ರಿ, ಇದೊಂದು ಮನಿ ಐತೆ ಇರಾಕ, ಇದನ್ನು ಮಾರ್ರಿ. ಯಾರ್ ಬೇಡ ಅಂದಾರ? ಮಾರಿ ಇದು ಇದನ್ನೊಂದ್ ಮಾರಿ ಕಾರ್ ಗಾಡಿ ಕೊಡಿಸ್ಬರ್ರಿ.
ಮುಂದ್ ತಗೊಂತಾನ ಮಗ, ಹೊಲ ತಗೊಂತಾನ, ಯಾಕೆ ತಲೆ ಕೆಡ್ಸ್ಕೊಂತಿ?
ಮಗ ಕಾರ್ ಗಾಡಿ ಕೇಳ್ತಾನ, ಕಾರ್ ಗಾಡಿನೂ ಕೊಡಿಸ್ಬರ್ರಿ. ಇವ್ರೇನ್ ಒಂದ್ ಮುಂಜಾನೆ ಮುಕ್ಕೊಂದಾರ, ಇನ್ನ ಹೇಳವಲ್ರಲ್ಲ. ಯಾವ ಹೊತ್ತಾಯ್ತು ನೋಡ್. ರೀ, ಏ ರೀ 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 ಓ ಅಣ್ಣ ರೀ, ಇಲ್ಲಿ ಬರ್ರಿ ಸ್ವಲ್ಪ.
ಯಾಕೆ ಏನಾತ್ರಿ?
ಬರ್ರಿ ಅಣ್ಣ ಇಲ್ಲಿ.
ಯಾಕ್ರಿ ಏನಾತ್ರಿ?
ಅಣ್ಣ ಮುಂಜಾನೆ ಮುಕ್ಕೊಂದಾರ, ಒಂದಿಟ್ಟು ಹೇಳಾಕತ್ತಿಲ್ಲ ನೋಡ್ ಬರ್ರಿ ಅಣ್ಣ. ಬಳತೈತ್ರಿ, ಎಬ್ಸಾಕತ್ತಿ.
ಅಣ್ಣ ಅಣ್ಣ
ಏನಾಯ್ತ್ರಿ ಅಣ್ಣ?
ಹೋಗೈತಕ್ಕ.
ಏನ್ ಹೇಳಾತ್ರಿ ಅಣ್ಣ ನೀವು? ಸರಿಯಾಗಿ ನೋಡಿ ಹೇಳ್ರಿ ರೀ, ಹೇಳ್ರಿ ರೀ.
ಯಾಕ ನಿಮ್ಮ ಮಗಗ ಎಲ್ಲ ಸುದ್ದಿ ಮುಟ್ಟಿಸ್ತೀನಿ.
ಯಾರ ಚರ್ಮಾರೆ
ಹ್ಞೂ ಎಷ್ಟೊತ್ತು ನಾವು ಫೋನ್ ಎತ್ತಾತ್ರಿ ಓತಿ ಕಟ್ಟ ಮಾರವ ಸುದ್ದಿ ಮುಟ್ಟಿಸ್ಬೇಕಂದ್ರ
ಫೋನ್ ಎಲ್ಲ ಯಾರ ಹೇ
ಫೋನೇ ಎತ್ತಾತ್ರಿ ಒಬ್ಬ. ಇಲ್ಲಿ ಯಾರಿಗಾರ
ಅಕ್ಕ ಏನಾಯ್ತಕ್ಕ?
ನೋಡಕ್ಕ, ನಿನ್ನೇರು ಚಂದಿಂದ ಅಕ್ಕ, ಹೋಗ್ ರೊಕ್ಕ ಕೊಟ್ಟು ಬಂದಾನ ಹೆಂಗ ನೋಡಕ್ಕ.
ಸಮಾಧಾನ ಮಾಡ್ಕೊ.
ಅಣ್ಣ ಬೇಡಣ್ಣ, ಬೇಡ ಬೇಡಣ್ಣ.
ಎಲ್ಲ ರೆಡಿ ಮಾಡಿನಕ್ಕ, ಇನ್ನೊಂದು ಹತ್ತು ನಿಮಿಷ ಬಾಡಿ ಐತಿ ಬಿಡು ಮತ್ತೆ.
ಮಗ ಮಗ ಅಂತಿದ್ರಲ್ರಿ, ನಿಮ್ ಮಗ ಇನ್ನ ಬೇಕಾದ್ರೂ ಬರವಲ್ಲ ನಿಮ್ಮನ್ ನೋಡಾಕ. ಮಗನ್ ಸಂಬಂಧ ಎಲ್ಲಾ ಹಾಳ್ ಮಾಡ್ಕೊಂಡ್ರಿ, ಕಡೆಗೂ ಜೀವನಾನ ಕೊಟ್ರಲ್ರಿ. ನಿಮ್ ಮಗ ಇನ್ನ ಬರಾಕತ್ತಿಲ್ ನೋಡ್ರಿ, ಎದ್ ನೋಡಿ ಹೇಳ್ರಿ, ಇನ್ನ ಬಂದಿಲ್ರಿ ನಿಮ್ ಮಗ. ನೀವು ನನ್ ಬಿಟ್ಟು ಹೋದ್ರ ನನಗಿನ್ ಯಾರದಾರ್ರಿ? ಒಬ್ಬನ ಮಗ ತಟ್ ದೂರ್ ಸಾಲಿ ಕಲ್ಯಾಕ್ ಹಾಕಿದ್ರಿ, ಇನ್ನ ಬಂದಿಲ್ ನಿಮ್ ಮಗ ಹೇಳ್ರಿ. ನೋಡಕ್ಕ ನೋಡ, ಸಾಯ್ತನಾನು ಮಗ ಮಗ ಅಂದ ಜೀವನು ಮಗಗ ಕೊಟ್ನ ಅಕ್ಕ. ನಾ ಇನ್ ಯಾರ್ ಸಂಬಂಧ ಇರ್ಲಿ, ನಾ ಎದಕ್ ಇರ್ಲಿ? ನಾ ಬಂದ ನೋಡಿ ಅವ ಬಾಡ್ಯಾ ಬಂದ್ಯಾ? ಈಗರ ಯಾಕೆ ಬಂದಿಲ್ಲ ನೀ? ಯಾಕ್ ಬಂದಿ? ನನ್ ಕೋಪ ನಂದು ನನ್ ತಾಳಿ ಎಲ್ಲ ಕಿತ್ಕೊಂಡು ಯಾಕ್ ಬಂದಿ ನೀನ್? ನಿಂದ ಆಕಾರ ನೋಡ್ಕೊಲಿ, ನಿಂದ ಹೊರಗ್ ಪ್ಯಾಂಟ ನಿನ್ ಕೂದ್ಲು ಏ ನೀವು? ನಿಮ್ಮ ಅಪ್ಪ ನಿನ್ ಸಂಬಂಧ ಏನೆಲ್ಲ ಮಾಡಿದ, ಸತ್ತಾಗ ಅವ್ನ್ ಮುಖ ನೋಡಕ್ ಬರ್ಲಿಲ್ಲ ಏನಿ? ಕೊನಿ ಸಲ ಅವ್ನ್ ಮುಖ ನೋಡಕ್ ಬರ್ಲಿಲ್ಲ ನೀ? ನಿಮ್ಮ ಅಪ್ಪ ಸಾಯ್ತ ನಾನು ನಿನ್ ಚಿಂತೆ ಮಾಡಿ ಮಾಡಿ ಸತ್ತ. ಯಾಕ್ರ ಬಂದಿಲ್ಲ? ಹೋಗ್ಲಿ ಹೋಗ್ಲಿ, ಹೋಗ್, ಬರಾಕ್ ಹೋಗ್ಬೇಡ, ಹೋಗ್ಲಿ, ಬೇಕಾಗಿಲ್ಲ, ಹೋಗ, ಹೋಗ್ಲಿ, ಹೋಗ ಹೋಗ, ಅಲ್ಲೇ ಸತ್ಯ ನಾಶ ಆಗ್ ಹೋಗ್ ನೀ, ಬೇಕಾಗಿಲ್ಲ ಬರುದು.
ಯವ್ವ ತಪ್ಪಾತವ ನಂಗೆ, ಯವ್ವ ತಪ್ಪಾತವ, ಯವ್ವ ತಪ್ಪಾತವ,
ನನ್ ಗಂಡನ್ ಸಮಾಧಿ ಮ್ಯಾಗ ನೀನ್ ಜೀವನ ಕಟ್ಕೊಂಡು ಅಲ್ಲೇ ಹೋಗ್ ನೀ, ಹೋಗು, ಬೇಕಾಗಿಲ್ಲ ಹೋಗು.
ತಪ್ಪಾತವ ಯವ್ವ, ನನ್ ತಪ್ಪಾಗೈತವ ಯವ್ವ.
ಏನು ಬ್ಯಾಡ, ಹೋಗು ಹೋಗ್ ಹೋಗು. ನಿನ್ ನಿಮ್ ಸಂಬಂಧ ನಿಮ್ಮ ಅಪ್ಪ ಎಟ್ ಮಾಡಿದಲ್ಲಿ ಅದೂರ ಅರು ಐತೇನ್ಲಿ ನಿನಗ? ನನಗ ನಿಮ್ಮ ಅಪ್ಪನ್ ಬಿಟ್ರೆ ಯಾರದಾರ, ನೀನ್ ಬಿಟ್ಟು ಯಾರದಾರ ಹೇಳ ನನಗ.
ನಮ್ಮ ಅಪ್ಪನ ಮಕ್ಕಳು ನೋಡ್ಲಿಲ್ಲ ಆಗ್ಲಿಲ್ಲ ಯವ್ವ ನನಗೆ. ನಿನಗಿರ ಚಲೋತ ನೋಡ್ಕೋತೀನವ ನಾ.
ನೋಡ್ಕೋತೀಯೇನೋ, ಓಡ್ ಹೋಗ್ತಿ ನೋಡ್ ಮತ್.
ಇಲ್ವ ನೋಡ್ಕೋತೀನಿ.
ಆಯ್ತಪ್ಪ, ಆಗಿದ್ದಾಗೈತಿ ಹೋಗಿದ್ದೋಗೈತಿ ಹೇಳ, ಎದ್ ಕುಂದ್ರಿ ಹೇಳ. ನನಗರ ನಿನ್ ಬಿಟ್ಟು ಯಾರದಾರ ಹೇಳ ನೋಡ. ಇಷ್ಟು ದಿನ ಆಗಿದ್ದಾಗೈತಿ ಹೋಗಿದ್ದೋಗೈತಿ, ಇನ್ ಮ್ಯಾಗಾರ ನಿಮ್ಮ ಅಪ್ಪನ್ ಕನಸು ಈಡೇರ್ಸಕ್ ನೀ ಬದುಕ್ಬೇಕ್ ನೋಡ್. ಏನು ನಿಮ್ಮಪ್ಪ ಹೇಳ್ದಂಗ ನೀ ಬದುಕ್ಬೇಕ್ ಇನ್ ಮ್ಯಾಗ.
ಆಯ್ತು
ಚಂದಾಗ ಸಾಲಿ ಕಲಿಬೇಕು, ನಾ ಕಲಿಸ್ತೀನಿ ನಿನಗ್ ಸಾಲಿ ಮುಂದಿಂದ, ಆಯ್ತಿಲ್ಲ?
ಆಯ್ತು.
ಆಯ್ತಪ್ಪ, ಮಕ ತಕೊಂಡ್ ನಿಮ್ಮ ಅಪ್ಪನ ಫೋಟೋಕ್ ದೀಪ ಹಚ್ಚ ನಡಿ.